ಆದೇಶ ವಿರೋಧಿ ಪಿಡಿಒಗೆ, ಹೈಕೋರ್ಟ್ ಆದೇಶ ವಿರೋಧಿ ಪಿಡಿಒಗೆ, ದಲಿತ ವಿರೋಧಿ ಪಿಡಿಒಗೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ.
ప్రొసెసర్ ಯಾಕೆ జస్ట్ ఇడీ కర్ణాటకకంత తెలిసిపోతుంది IT.
ತೊಲಗಲಿ, ತೊಲಗಲಿ. ಗೌಡಗೆರೆ ಗ್ರಾಮದ ದಲಿತರಿಗೆ ಮೂಲಭೂತ ಸೌಲಭ್ಯಗಳನ್ನ ನೀಡದೇ ಇರತಕ್ಕಂಥ ಪಿಡಿಒಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಗೌಡಗೆರೆ ಗ್ರಾಮ ಪಂಚಾಯಿತಿ ಪಕ್ಕದಲ್ಲಿ ಇರ್ತಕ್ಕಂಥ ಡಿಜಿಟಲ್ ಲೈಬ್ರರಿ, ಸುಮಾರು 3 ಲಕ್ಷದ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಇಲ್ಲಿ ಯಾವುದೇ ತರಹ ಒಂದು ಕಂಪ್ಯೂಟರ್ ಇಲ್ಲ. ಬುಕ್ಸ್ ಇದ್ದಾವೆ ಸಂಬಂಧಪಟ್ಟಂತ. ಇಲ್ಲಿ ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋ ಇಕ್ಕದಿಕ್ಕೆ ಇವ್ರ ಕೈಯಲ್ಲಿ ಆಗಲಿಲ್ಲ, ಈ ಪಿಡಿಒ ಕೈಯಲ್ಲಿ. ಎಂಥ ಫೋಟೋ ಇಕ್ಕಿದ್ದಾರೆ ನೋಡಿ. ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇರ್ತಕ್ಕಂಥ ಒಂದು ಫೋಟೋ.
ಫೋಟೋ
ಅದು ಯಾವ ಕೊಳೆ ನೋಡಿ ಹೆಂಗಿದೆ ಅಂತ. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಸಲ್ಲಿಸಬೇಕಾಗಿರ್ತಕ್ಕಂಥ ಗೌರವ ಇದ? ಪ್ಲಾಸ್ಟರ್ ಅಲ್ಲಿ ಮೆತ್ತಿಸಿರ್ತಕ್ಕಂಥ ಅರ್ದಿದ್ದಾರೆ, ಅರ್ಧೋಗಿದೆ. ಅರ್ಧೋಗಿರ್ತಕ್ಕಂಥ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಪ್ಲಾಸ್ಟರ್ ಹಾಕಿ ಮೆತ್ತಿಸಿದ್ದಾನೆ ಇಲ್ಲಿರ್ತಕ್ಕಂಥ ಒಬ್ಬ ಪಿಡಿಒ. ಇದು ಕೂಸಿನ ಮನೆ ಅಂತ. ಗೌಡಗೆರೆ ಗ್ರಾಮ ಪಂಚಾಯಿತಿ ಪಕ್ಕದಲ್ಲಿ ಡಿಜಿಟಲ್ ಲೈಬ್ರರಿ, ಡಿಜಿಟಲ್ ಲೈಬ್ರರಿಗೆ ಹೊಂದಿಕೊಂಡಂತೆ ಇರ್ತಕ್ಕಂಥ ಕೂಸಿನ ಮನೆ. ಇದಕ್ಕೆ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಸರ್ಕಾರದವರು ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದ್ರೆ, ಬಹುಶಃ ಇದನ್ನ ಬೀಗ ತೆಗೆದು ಎಷ್ಟು ದಿನಗಳಾಗಿದೋ ಗೊತ್ತಿಲ್ಲ. ಬೀಗ ಹಾಕ್ಬಿಟ್ಟು ಕೂಸಿನ ಮನೆ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕೊಂಡಿದ್ದಾರೆ. ಇಲ್ಲಿ ಯಾರೂ ಇಲ್ಲ. ಇದರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕಾಗಿರ್ತಕ್ಕಂಥ ಅಧಿಕಾರಿಗಳಿಗೆ ಇದರ ಒಂದು ತಾತ್ವಿಕ ಅರ್ಥ ಆಗಿ ಗೊತ್ತಿಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಬಟ್ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥ ದುಡ್ಡು ಮಾತ್ರ ಉಪಯೋಗ ಮಾಡ್ಕೊತಾ ಇದ್ದಾರೆ ಕೂಸಿನ ಮನೆದ ಹೆಸರಲ್ಲಿ. ಆದರೆ ಕೂಸು ಮಾತ್ರ ಯಾರು ಇಲ್ಲ. ಈ ಥರ ಬೀಗ ಹಾಕ್ಬಿಟ್ಟಿದ್ದಾರೆ ತುಂಬ ವರ್ಷಗಳಿಂದ. ಇದಾದಾಗಿಂದನೂ ಯಾವತ್ತೂ ಒಬ್ಬ ಕೂಸುನು ಸಹ ಇಲ್ಲಿಗೆ ಬಂದು ಆರೈಕೆ ಮಾಡಿದಂಥ ನಿದರ್ಶನ ಗೌಡಗೆರೆ ಪಂಚಾಯಿತಿಯಲ್ಲಿ ಇಲ್ಲ. ದಲಿತ ವಿರೋಧಿ ಪಿಡಿಒಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಪಿಡಿಒಗೆ ಹೇಳಿ ಧಿಕ್ಕಾರ. ಜೈ ಭೀಮ್! ಸಮತಾ ಸೈನಿಕ ದಳದ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ದಿನ ನೂತನ ತಾಲೂಕು ಮಂಚೇನಹಳ್ಳಿ ತಾಲೂಕಿನ ಗೌಡಗೆರೆ ಗ್ರಾಮ ಪಂಚಾಯಿತಿ ಮುಂದೆ ಸಮತಾ ಸೈನಿಕ ದಳದ ವತಿಯಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ಇದೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಪಕ್ಕದ ಗ್ರಾಮವಾದಂಥ ಬಂದರಳ್ಳಿ, ಆ ಗ್ರಾಮದಲ್ಲಿ ಸ್ವತಂತ್ರ ಪೂರ್ವ ಕಾಲದಿಂದಲೂ ಸಹ ಇಲ್ಲಿಯ ತನಕ ಆ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಯಾಕಿಲ್ಲ ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂಥ ವಾಸವಾಗಿರ್ತಕ್ಕಂಥವರೆಲ್ಲರೂ ಸಹ 99% ದಲಿತರಿದ್ದಾರೆ. ದಲಿತರು ವಾಸವಾಗಿರ್ತಕ್ಕಂಥ ಈ ಗ್ರಾಮದಲ್ಲಿ ಇದುವರೆಗೂ ಸಹ ಯಾವುದೇ ಮೂಲಭೂತ ಸೌಕರ್ಯಗಳು ಕೊಡದೇ ಇರತಕ್ಕಂಥದ್ದನ್ನು ಅದನ್ನು ನೆನೆಸ್ಕೊಂಡ್ರೇ ಒಂಥರ ನೋವಾಗುತ್ತೆ. ಎಲ್ಲ ರಾಜಕೀಯ ಪಕ್ಷಗಳೂ ಸಹ, ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳೂ ಸಹ ನಾವು ದಲಿತರ ಪರ, ಹಿಂದುಳಿದವರ ಪರ, ಬಡವರ ಪರ ಅಂತೇಳಿಬಿಟ್ಟು ಅವ್ರ ಕಡೆಯಿಂದ ಮತಗಳನ್ನು ತಗೊಂಡು ಅಧಿಕಾರಕ್ಕೆ ಬಂದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, BJP ಪಕ್ಷ ಆಗಿರ್ಬೋದು, JDS ಪಕ್ಷ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಇದುವರೆಗೂ ಸಹ ಇಷ್ಟು ವರ್ಷಗಳಲ್ಲಿ ಬಂದರಳ್ಳಿ ಗ್ರಾಮಕ್ಕೆ ಯಾವುದೇ ಮೂಲಭೂತ ಸೌಲಭ್ಯಗಳು ನೀಡಿಲ್ಲ ಅಂತೇಳಿ 2020ರ ತನಕ ಜಿಲ್ಲಾಧಿಕಾರಿಗಳ ಹತ್ರ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಿಗಳಾಗಿರ್ತಕ್ಕಂಥ CEO ಅವರ ಹತ್ರ ನಾನಾ ಇಲಾಖೆಗಳಿಗೆ ತಿರುಗಿರ್ದಂಥ ಆ ಗ್ರಾಮಸ್ಥರು ಕೊನೆಗೆ ಒಬ್ಬ ನಿವೃತ್ತಿ ಅಧಿಕಾರಿಗಳಾಗಿರ್ತಕ್ಕಂಥ ನಾರಾಯಣಪ್ಪ ಅವರು ಹೈಕೋರ್ಟ್ ಮೊರೆ ಹೋಗಿ ಹೈಕೋರ್ಟಲ್ಲಿ 2020ರಲ್ಲಿ ಹೈಕೋರ್ಟ್ ಅವರು ಸ್ಪಷ್ಟವಾದಂಥ ಒಂದು ಆದೇಶ ಮಾಡ್ತಾರೆ. ಈ ಗ್ರಾಮಕ್ಕೆ 2 ತಿಂಗಳ ಒಳಗಡೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು. ಯಾರು ಅಲ್ಲಿರ್ತಕ್ಕಂಥ ಭೂಮಿ ಆಗಿರ್ಬೋದು, ಸೈಟ್ಗಳಾಗಿರ್ಬೋದು, ಜಮೀನಾಗಿರ್ಬೋದು, ಯಾರಾದರೂ ಒತ್ತುವರಿ ಮಾಡಿದರೆ ಆ ಒತ್ತುವರಿಯನ್ನು ಕೂಡಲೇ ತೆರವುಗೊಳಿಸಬೇಕು ಅಂತ ಹೇಳ್ಬಿಟ್ಟು ಸ್ಪಷ್ಟವಾದಂಥ ಒಂದು ಆದೇಶವನ್ನು ಮಾನ್ಯ ಹೈಕೋರ್ಟ್ ಅವರು ನೀಡ್ತಾರೆ. ಆ ಆದೇಶ ಯಾರಿಗೆ ನೀಡ್ತಾರೆ? ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಿಗೆ ನೀಡ್ತಾರೆ. ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟಂಥ ತಹಸೀಲ್ದಾರು, EO ಮತ್ತು PDO ಅವರಿಗೆ ಕಳಿಸ್ತಾರೆ. ಅದನ್ನು ನೋಡಿ, ಹೈಕೋರ್ಟಿಂದ ಆದೇಶ ಆಗಿದೆ, ಇದನ್ನು ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿ. ಆದರೆ 4 ವರ್ಷಗಳಾಯಿತು, ಇದುವರೆಗೂ ಸಹ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಾಗಿರ್ಬೋದು, CEO ಅವರಾಗಿರ್ಬೋದು, ಯಾವುದೇ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಕೊಡಲಿಲ್ಲ. ಇಲ್ಲಿರ್ತಕ್ಕಂಥ PDO ಅವ್ರಿಗೆ ಹೇಳ್ತಾರೆ. PDO ಅವರು ಒಂದು ಎಂಡಾರ್ಸ್ಮೆಂಟ್ ಕೊಡ್ತಾರೆ ನಮಗೆ, ಹೈಕೋರ್ಟ್ ಆದೇಶ ಆಗಿದೆ, ಜಿಲ್ಲಾಧಿಕಾರಿಗಳಿಗೆ ನಮ್ಗೆ ಆದೇಶ ಮಾಡಿಲ್ಲ ಅಂತ. ಅಂದರೆ ಹೈಕೋರ್ಟ್ಗಿಂತಲೂ ಜಿಲ್ಲಾಧಿಕಾರಿಗಳೇ ಹೆಚ್ಚು ನನಗೆ ಅನ್ನೋ ಮಟ್ಟದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಕ್ಕೆ ಹೊರಡ್ತಾನೆ ಇಲ್ಲಿರ್ತಕ್ಕಂಥ ಲೋಕೇಶ್ ಅನ್ನೋ PDO ಅವರು.